ಹೋಗಿ ಲಯವನ್ನು ಹೊಂದುವಂಥ ಶಾಶ್ವತವಾಗಿ ಲಯವಾಗುವಂಥದ್ದು ಮುಕ್ತಿ ಸ್ಥಿತಿ ಇದೆಯಲ್ಲ.
ಸಾಗರದ ರಾಘವೇಶ್ವರ ಸಭಾಭವನದಲ್ಲಿ ನಡೆಯುತ್ತಿರುವ
ಅದು
ಈ ಸಮಾಜ ಅವರು ಮಾತ್ರ ಧನ್ಯತೆಯನ್ನ ಹೊಂದಿಲ್ಲ, ಇಡೀ ಮಠ, ರಾಮಚಂದ್ರಾಪುರ ಮಠ ಧನ್ಯತೆಯನ್ನು ಅಂತಹ ಬಾಧ್ಯತೆ ಹಾಗೂ ಮುಖ್ಯವಾಗಿರುವಂಥದ್ದು.
ನವರಾತ್ರ ನಮಸ್ಯ ಕಾರ್ಯಕ್ರಮ ಆರನೇ ದಿನ ಪೂರೈಸಿದೆ. ನವರಾತ್ರ ನಮಸ್ಯ ಸಮಿತಿಯಿಂದ ಕೊಡಮಾಡಿದ ಸಮಾಜ ಸಂಭ್ರಮ ಗೌರವವನ್ನು ಗುಡಿಗಾರ ಸಮಾಜ, ಮಡಿವಾಳ ಸಮಾಜ, ಹೊಯ್ಸಳರ ಸಮಾಜ, ವೀರಶೈವ ಸಮಾಜ, ಬಲಿಜ ಸಮಾಜ, ಬಾವುಸಾರ ಕ್ಷತ್ರಿಯ ಸಮಾಜ ಹಾಗೂ ಉಪ್ಪಾರ ಸಮಾಜಕ್ಕೆ ನೀಡಲಾಯಿತು.
ಮೊದಲಿಗೆ ಗುಡಿಗಾರ ಇವತ್ತು ಅಮೇರಿಕವೋ ಇಂಗ್ಲೆಂಡು ಅಲ್ಲೆಲ್ಲ ಸಾಗರದ ಮೂರ್ತಿಗಳು ಅಂದ್ರೆ ಅದಕ್ಕೆ ವಿಶೇಷವಾದಂತಹ ಬೆಲೆ ಇದೆ.
ಬೆಳಗ್ಗೆ ಲಲಿತ ಹವನ, ಧೂಮ್ರಹ ಉಪಾಸನೆ, ಜಯದುರ್ಗ ಮೂಲಮಂತ್ರ ಹವನ, ಚಂಡಿಕಾ ಹವನ, ಶ್ರೀ ಪೂಜೆ, ಕುಂಕುಮಾರ್ಚನೆ, ಉಡಿ ಹಾಗೂ ಸ್ತೋತ್ರ ಸಮರ್ಪಣೆ, ಸುವರ್ಣ ಪಾದುಕಾ ಪೂಜೆ ಸೇರಿದಂತೆ ವಿವಿಧ ಧಾರ್ಮಿಕ ಪೂಜಾ ಕಾರ್ಯ ನಡೆಯಿತು.
ಸಾಗರದ ಗುಡಿಕಾರರಿಗೆ ಅಂತಹ ಒಂದು ವಿಶೇಷವಾಗಿರ್ತಕ್ಕಂತಹ ಮಾನ್ಯತೆ ಇಡೀ ಜಗತ್ತಿನಲ್ಲಿದೆ.
ಶ್ರೀ ರಾಘವೇಶ್ವರ ಭಾರತೀ ಸ್ವಾಮೀಜಿ ಲಲಿತೋಪಾಖ್ಯಾನ ಪ್ರವಚನ ನೀಡಿದರು. ಮನುಷ್ಯನಿಗೆ ಪುಣ್ಯ ಸಂಪಾದನೆ ಮಾಡಿಕೊಳ್ಳುವುದಕ್ಕಾಗಿಯೇ ನವರಾತ್ರಿ ಶ್ರೇಷ್ಠ ಕಾಲ. ಹಾಗಾಗಿ ಇದು ದೇವಿಯ ಆರಾಧನೆಯ ಸಮಯವೇ ಹೊರತು ಮನರಂಜನೆಯ ಸಮಯ ಅಲ್ಲ ಎಂದರು.
ಲಲಿತಾದೇವಿಯ ಸುತ್ತಮುತ್ತ ಇರುವ ದೇವತೆಗಳನ್ನು ಅನುಸಂಧಾನ ಮಾಡುವಂಥದ್ದು ಇದು ನವರಾತ್ರಿ ಅನ್ನೋದು. ಮತ್ತೆ ಮತ್ತೆ ಹೇಳ್ತಾ ಇರುವಂತೆ ಮನೋರಂಜನಾ ಕಾರ್ಯಕ್ರಮ ಅಲ್ಲ ಇದು. ಇದು ದೇವರ ಕಾರುಣ್ಯವನ್ನು ಪಡೆತಕ್ಕಂಥ, ದೇವಿಯ ದಿವ್ಯ ಸಾನ್ನಿಧ್ಯವನ್ನು ಅನುಭವಿಸ್ತಕ್ಕಂಥ ಕಾರ್ಯಕ್ರಮ ಇದು. ಹಾಗಾಗಿ ಅಮ್ಮನವರ ಪರಿವಾರ, ಅಮ್ಮನವರ ಸುತ್ತಮುತ್ತ ಯಾರಿರ್ತಾರೆ ಎಂಬುದ ಎಂಬುದನ್ನು ಒಂದು ಒಂದು ಸಣ್ಣ ಅವಲೋಕನ ಅಷ್ಟೇ, ಹೆಸರುಗಳನ್ನು ಗಮನಿಸುವಂಥದ್ದು ಅಷ್ಟು ಮಾತ್ರ ಇವತ್ತು ಮಾಡಲಿಕ್ಕೆ ಇರುವಂಥದ್ದು.
ಆಧುನಿಕ ಪದ್ಧತಿಯ ಜನವರಿ, ಫೆಬ್ರವರಿ ಒಂದು, ಎರಡು ದಿನಾಂಕದಲ್ಲಿ ಯಾವುದೇ ವೈಜ್ಞಾನಿಕ ಅರ್ಥ ಇಲ್ಲ, ಖಗೋಳದ ಬೆಂಬಲವೂ ಇಲ್ಲ. ಆದರೆ ಹಿಂದೂ ಪದ್ಧತಿಯ ತಿಥಿ ಮಾಸಗಳಿಗೆ ಪ್ರಕೃತಿಯ ಸಹಜತೆ ಕಂಡುಬರುತ್ತದೆ.
ಅಂದ್ರೆ ಅದನ್ನು ಕೇಳಿ ಉದ್ಧಾರ ಆಗಲಿ ಸಮಾಜ ಅನ್ನುವ ಲೆಕ್ಕಕ್ಕೆ ಹಾಗೆ ಮಾಡಿದ್ರು ಅಂತ
ಪ್ರತಿ ತಿಥಿಗೂ ಆಯಾ ಮಾಸಗಳಲ್ಲಿ ಪ್ರಕೃತಿಯ ಬದಲಾವಣೆ ತಿಳಿಸುವ ವೈಜ್ಞಾನಿಕ ನಿಜಾರ್ಥವಿದೆ, ದೈವಿ ಸ್ವರೂಪವಿದೆ.
ಈ ಕತೆ ಲಲಿತಾ ಕಥೆ ಇದು. ರಹಸ್ಯ ಯೋಗಿಯರು ಯಾರಲ್ಲ?
ಅಂತಹ ಪ್ರಕೃತಿ ಸಹಜತೆಯ ವಿಧಾನ ಮರೆತು ವೈಜ್ಞಾನಿಕವಲ್ಲದ ಮೌಢ್ಯ ಅನುಸರಿಸುತ್ತಿರುವುದು ಬೇಸರದ ಸಂಗತಿ ಅಂತ ಶ್ರೀ ರಾಘವೇಶ್ವರ ಸ್ವಾಮೀಜಿ ತಮ್ಮ ಪ್ರವಚನದಲ್ಲಿ ನುಡಿದರು.
ಆಧುನಿಕ ಪದ್ಧತಿ ಏನಿದೆ, ಈ ಜನವರಿ ಫೆಬ್ರವರಿ ತಾರೀಕು ಒಂದು ಎರಡು ಮೂರು, ಇದಕ್ಕೆ ವೈಜ್ಞಾನಿಕ ಅರ್ಥವೂ ಇಲ್ಲ, ಅಂದರೆ ಖಗೋಳದ ಬೆಂಬಲ ಇಲ್ಲ ಅದಕ್ಕೆ. ಈಗ ನೀವು ಅದನ್ನು ಯಾವಾಗಲೂ ಹೇಳ್ತಾ ಇರುವಂಥದ್ದು, ನಾವು ಹೊಸದಲ್ಲ ಇದನ್ನು. ಸೆಪ್ಟೆಂಬರ್ ಇಪ್ಪತ್ತೇಳು ಅನ್ನೋದನ್ನು ನೀವು ಆಕಾಶದಲ್ಲಿ ತೋರಿಸಿ ನೋಡೋಣ. ಸೆಪ್ಟೆಂಬರ್ ಇಪ್ಪತ್ತೇಳು ಅನ್ನೋದು ನಿಮ್ಮ ಕಾಗದದಲ್ಲಿದೆ ಅಲ್ವಾ? ಈ ಕಾಗದದಲ್ಲಿ ಇರೋದು ಅದಕ್ಕೆ ಅಂದ್ರೆ ಬುಡ ಇದೆ ಅಂತ ನೋಡೋಣ ಅಂತ, ಪ್ರಕೃತಿಯಲ್ಲಿ ತೋರಿಸಿ ಅದನ್ನು ಅಂತ. ಸೆಪ್ಟೆಂಬರ್ ಅನ್ನೋದನ್ನು ಪ್ರಕೃತಿಯಲ್ಲಿ ತೋರಿಸಿ ನೋಡೋಣ, ತೋರ್ಸೋಕ್ಕಾಗತ್ತಾ ಅಂತ.
ಪ್ರಕೃತಿ ಬೆಂಬಲ ಇಲ್ಲ ಅದಕ್ಕೆ ಅಂತ. ಆದರೆ ನೀವು ಹುಣ್ಣಿಮೆ ಅನ್ನೋದನ್ನು ಆಕಾಶದಲ್ಲಿ ತೋರಿಸ್ಬೋದು, ಅಮಾವಾಸ್ಯೆ ಅನ್ನೋದನ್ನು ಆಕಾಶದಲ್ಲಿ ತೋರಿಸ್ಬೋದು, ನೀವು ಸಂಕ್ರಾಂತಿ ಅನ್ನೋದನ್ನು ಆಕಾಶದಲ್ಲಿ ತೋರಿಸ್ಬೋದು, ಅಷ್ಟಮಿ ನವಮಿ ಆಕಾಶದಲ್ಲಿ ತೋರಿಸ್ಬೋದು. ಅಷ್ಟಮಿ ಅಂದರೆ ಅಂತರ, ಅದು ಸೂರ್ಯಚಂದ್ರರ ಅಂತರವೇ ತಿಥಿ. ಸೂರ್ಯಚಂದ್ರ ಅಂತರ ತುಂಬ ಹೆಚ್ಚಿದ್ದಾಗ ಹುಣ್ಣಿಮೆ, ತುಂಬ ಕಡಿಮೆ ಇದ್ದಾಗ ಅಮಾವಾಸ್ಯೆ, ಇಬ್ಬರು ಸೇರ್ಕೊಂಡಿದ್ದಾಗ ಅಮಾವಾಸ್ಯೆ. ಎಷ್ಟೆಷ್ಟು ದೂರ ಹೋದರೋ ಅಷ್ಟಷ್ಟು ಪ್ರಥಮ, ದ್ವಿತೀಯ, ತೃತೀಯ ಅನ್ನೋಂಥ ತಿಥಿಗಳಾಗ್ತಾ ಹೋಗ್ತವೆ ಅಲ್ಲಿ. ಅಷ್ಟಮಿ ಅಂದರೆ ಸುಮಾರು ಮಧ್ಯ ದೂರ ಅಂತ ಅನ್ಬೋದು. ಅಷ್ಟು ದೂರ ಬಂದಾಗ ಅಷ್ಟಮಿ ಅಂತ ಆಗ್ತದೆ. ಆಕಾಶದಲ್ಲಿ ತೋರಿಸ್ಬೋದು. ಇಷ್ಟು ವೈಜ್ಞಾನಿಕ ಇದು ಅಂತ. ಹಾಗಾಗಿ ಈ ತಿಥಿಗಳಲ್ಲಿ ದೇವತಾ ಸಾನ್ನಿಧ್ಯ ಇದೆ. ಒಂದೊಂದು ತಿಥಿಯಲ್ಲೂ ಕೂಡ ದೇವತಾ ಸನ್ನಿಧಾನ ಇದೆ. ಕಾಲರೂಪಿಣಿಯರು ಇವರೆಲ್ಲರೂ ಕೂಡ ಅಂತ, ನಮ್ಮ ಜೀವನದ ಭಾಗ ಇವರೆಲ್ಲ ಅಂತ. ಆದರೆ ಅದು ಹೇಗೆ ಜೀವನದ ಭಾಗ ಆಗುತ್ತೋ ನಮ್ಗೆ ಗೊತ್ತಿಲ್ಲ.
ಭವ್ಯ ಕಾಶಿ ದಿವ್ಯ ಅಯೋಧ್ಯ ಯಾತ್ರೆ ಸೆಪ್ಟೆಂಬರ್ ಹತ್ತರಿಂದ ಆರು ದಿನ. ದೇವರನಾಡು ಕೇರಳ ಪ್ರವಾಸ ಅಕ್ಟೋಬರ್ ಇಪ್ಪತ್ತಾರರಿಂದ ಆರು ದಿನ. ನಮೋ ತಿರುಪತಿ ದರ್ಶನ ನವೆಂಬರ್ ಇಪ್ಪತ್ತ್ಮೂರರಿಂದ ಮೂರು ದಿನ. ಶ್ರೀ ಶಿರಡಿ ಸಾಯಿ ದರ್ಶನ ಜನವರಿ ಒಂಬತ್ತರಿಂದ ನಾಲ್ಕು ದಿನ. ವಿಮಾನ ಟಿಕೆಟ್, ಪ್ರತ್ಯೇಕ ಕೊಠಡಿ, ಸುಸಜ್ಜಿತ ಎ ಸಿ ಬಸ್, ಸ್ಥಳೀಯ ಅಡಿಗೆ ಭಟ್ಟರಿಂದ ಊಟೋಪಚಾರ. ಹೆಚ್ಚಿನ ಮಾಹಿತಿಗೆ ವಾಗ್ದೇವಿ ಟೂರ್ಸ್, ಸುಬ್ಬಯ್ಯ ಕಾಂಪ್ಲೆಕ್ಸ್, ವರದಾ ರಸ್ತೆ, ಸಾಗರ. ಒಂಬತ್ತು ನಾಲ್ಕು ಎಂಟು ಸೊನ್ನೆ ಏಳು ಆರು ಏಳು ಮೂರು ಮೂರು ನಾಲ್ಕು, ಎಂಟು ಸೊನ್ನೆ ಐದು ಸೊನ್ನೆ ಏಳು ಆರು ಏಳು ಮೂರು ಮೂರು ನಾಲ್ಕು.